ರಾಯಬಾಗ್ ತಾಲೂಕಿನ ಬಸ್ತವಾಡ ಗ್ರಾಮದೊಳಗೆ ಏನಾಗ್ಯದ ಅಂತಂದ್ರೆ, ಒಂದು ಹಾರ್ಟಿಕಲ್ಚರ್ SC ST scheme ಒಳಗೆ ಅವರು ಅಧಿಕಾರಿಗಳು ಮತ್ತು ಏಜೆಂಟ್ರು ಕೂಡಿ 19,28,000 ರೂಪಾಯಿಯನ್ನು ಗುಳುಂ ಮಾಡಿಬಿಟ್ಟಾರೆ. ಇದು ಇಡೀ ತಾಲೂಕಾದ್ಯಂತ, ಜಿಲ್ಲಾದ್ಯಂತ, ರಾಜ್ಯಾದ್ಯಂತ ಇದ್ದರೂ ಸಹ ಇದನ್ನು ಒಂದು ಸ್ಕೀಮ್ ಮುಖಾಂತರ ರೈತರಿಗೆ ಏನೋ ಒಂದು ಆಮಿಷ ಒಡ್ಡಿ ಇದನ್ನು ಅವರು ಏಜೆಂಟ್ರು ಮತ್ತು ಅಧಿಕಾರಿಗಳು ಕೂಡ ಇದನ್ನು 19,28,000 ರೂಪಾಯಿಯನ್ನು ಇದನ್ನು ಸಂಪೂರ್ಣವಾಗಿ ಅವರ ಫೋರ್ಜರಿ ಮಾಡಿ ರೊಕ್ಕನ ತಗೊಂಡ್ಬಿಟ್ಟಾರ. ಇದಕ್ಕೆಲ್ಲ ಸಾಮೀಲುಗಳು ಅಧಿಕಾರಿಗಳು. ಇದನ್ನು ವರದಿ ಜಿಲ್ಲಾ CO ಸಾಹೇಬರು ಸಹಿತ ಇದನ್ನು ವರದಿ ಕೊಟ್ಟಾರ. ಇದಲ್ಲದೆ CRSL SP ಸಾಹೇಬರು ಸಹಿತ ಇದಕ್ಕೆಲ್ಲ ವರದಿ ಕೊಟ್ಟರು ಸಹಿತ 4-5 ತಿಂಗಳು ಆದರೂ ಸಹಿತ ಇವರು ಯಾರೂ ಅಧಿಕಾರಿಗಳು ಕ್ರಮ ತಗೊಂಡಿಲ್ಲ. ನಮ್ಮದು ಒಂದೇ ಒಂದು ಏನಂದ್ರೆ, ಆ ಅಧಿಕಾರಿಗಳನ್ನು ಅವ್ರನ್ನ ವಜಾಗೊಳಿಸಿ ಇದನ್ನು ಅವ್ರದ ಈ ರೈತರು ಬರುವಂಥದ್ದು 19,28,000 ರೂಪಾಯಿ ಅವರ ಅಕೌಂಟಿಗೇನೆ ಬರಬೇಕಂತ ಹೇಳಿ, ಯಾಕಂತಂದ್ರೆ ಅವರಿಗೆ ಅನ್ಯಾಯ ಆಗ್ಯದ. ಅದ್ರೊಳಗೆ ಅವರು ಸ್ವಲ್ಪ ಜಮೀನು ಇರೋದ್ರಿಂದ, ದಲಿತರು ಅವರು ಸ್ವಲ್ಪ ಜಮೀನು ಇರೋದ್ರ ಇಂಥ ಅಧಿಕಾರಿಗಳು ಅವರ ಲೂಟಿ ಮಾಡ್ಯಾರಂತ ಅವರಿಗೆ ಶಿಕ್ಷೆ ಆಗ್ಬೇಕಂತ ತಮಗೆ ನಾವು ಹೇಳ್ತೀವಿ.
ನಿಮ್ಮ ಹೆಸರು?
ರಾಘವೇಂದ್ರ ನಾಯ್ಕ್, ರೈತ ಸಂಘ ಅಧ್ಯಕ್ಷರು.